ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮಹಾರಾಷ್ಟ್ರದ ವಿವಿಧ ಜಲಾಶಯಗಳಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿಬಿಟ್ಟ ಹಿನ್ನೆಲೆಯಲ್ಲಿ ಹಾಗರಗುಂಡಗಿ ಗ್ರಾಮದ ಜಮೀನುಗಳು ಹಾಗೂ ಊರಿಗೆ ನೀರು ನುಗ್ಗಿ ಅಪಾರವಾದ ಹಾನಿ ಉಂಟಾಗಿದೆ. ಮಹಾರಾಷ್ಟ್ರದ ವಿವಿಧ ಜಲಾಶಯಗಳಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿಬಿಟ್ಟಿರುವುದರಿಂದ kalburgi ತಾಲೂಕಿನ ಹಾಗರಗುಂಡಗಿ ಗ್ರಾಮದ ಜಮೀನುಗಳು ಹಾಗೂ ಊರಿಗೆ ನೀರು ನುಗ್ಗಿ ಅಪಾರವಾದ ಹಾನಿ ಉಂಟಾಗಿದ್ದು, ಪರಿಹಾರ ನೀಡುವಂತೆ ರೈತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಬಂದಾಯ್ತು. ಓ, ಅದಕ್ಕೆ ನೀವು ಹೋಗ್ಬೇಡ್ರಿ ಕಡೆ ಮಲ್ಲು ಬಂದ.
ಈಗ ನಮ್ಮನೆ ಅವ ನಂಗೆ ನೀರಾಗ ಮೋಟ್ರ್ಗಳು ಯಾರು ಬಿ ಇಲ್ಲ. ನೀರಾಗ ಇದ್ದೀವ ನಮ್ಮ ವಿಷಯ ನಂಗೆ.
ಸಂಪೂರ್ಣ ಜಲಾವೃತವಾಗಿರೋದು. ನೋಡ್ರಿ, ಬಾಗಲ್ ತನಕ ಬಂದಿದೆ ನೀರು. ನೋಡ್ಬೋದು, ಗುಡಿ ತನಕ ಹೋಗಿದೆ. ಇಷ್ಟು ಮನೆಗಳೆಲ್ಲ ನೀರು ಬಂದಿದೆ ಹಾಗರಗುಂಡಗಿ ಗ್ರಾಮದಲ್ಲಿ. ಸಂಪೂರ್ಣ ಜಲಾವೃತವಾಗಿರೋದು. ನೋಡ್ರಿ, ಬಾಗಲ್ ತನಕ ಬಂದಿದೆ ನೀರು. ನೋಡ್ಬೋದು, ಗುಡಿ ತನಕ ಹೋಗಿದೆ. ಇಷ್ಟು ಮನೆಗಳೆಲ್ಲ ನೀರು ಬಂದಿದೆ ಹಾಗರಗುಂಡಗಿ ಗ್ರಾಮದಲ್ಲಿ. ಹಾ ಹಾ ಒಂದೇ ನಿಮಿಷ. ಈ ನದಿ ತೀವ್ರತೆಗೆ ಮನುಷ್ಯರಷ್ಟೇ ಅಲ್ಲ, ಜನ ಜಾನುವಾರುಗಳು ಸಹಿತ ಈ ಒಂದು ಪ್ರವಾಹದ ಹೊಡೆತಕ್ಕೆ ಕಂಗಾಲಾಗಿದ್ದೆ.
ಹಾ ರೀ ಮತ್ತೆ.
ಇದು
Kalburgi taluka, Kalaburagi ಜಿಲ್ಲೆಯ ಹಾಗರಗುಂಡಗಿ ಗ್ರಾಮದ ರೈತರ ಜಮೀನಲ್ಲಿ ನಿಂತಿದ್ದೇವೆ. ಎಲ್ಲರೂ ದಯವಿಟ್ಟು ರೈತರನ್ನು ಭಾರಿ ಸಂಕಟಕ್ಕೆ ಸಿಗ್ಬಿದ್ದಿದ್ದಾರೆ. ಕೈಗೆ ಬಂತು ಬಾಯಿಗೆ ಬರ್ಲಾಗ್ಯದ. ಈ ನೋಡಿದ್ರೆ ಹತ್ತಿ ಕಾಯಿ ಇಷ್ಟ ಆಗ್ಯಾವ, ಶಂಬರ್ ಕಾಯಿ ಒಂದ್ ಗಿಡಕ್ಕ ಅಷ್ಟು ನೀರಲ್ಲಿ ಭೀಮಾ ನದಿಯಲ್ಲಿ ಕೊಚ್ಚಿ ಹೋಗ್ಲಕತ್ತೇವ. ಕಬ್ಬು ಕೂಡ ಆತ ಅಂತ ತಿಳಿದೆವು. ಕಬ್ಬು ಕೂಡ ಸುಳಿ ಹಣ್ಣು ಮುಳುಗಿ ಅವನು ಕಬ್ಬಿನ ಮೇಲೆ ಆಸೆ ಐತಿ ರೈತರು. ತೊಗರಿ ಬೆಳೆಗಳನ್ನು ಎಲ್ಲ ನಾಶ ಆಗೋಗ್ಯಾವ. ಹಾಗರಗುಂಡಗಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರ ಎಕರೆ ಅಂತ ಅಂತೇಳಿ ಆ ಕಡೆ ಕೆರಿ ಚದ್ದರ್ ಹಾರಿದೆ, ಈ ಕಡೆ ಕೌಲಿಗೆ ಹಳ್ಳ ಬಂದಿದೆ, ಈ ಕಡೆ ಭೀಮಾ ನದಿ ಮೂರು ಸೇರಿಕೊಂಡು ಸುಮಾರು ರೈತರನ್ನು ಎಲ್ಲ ಪೂರ ನಾಶ ಆಗಿ ಹೋಗಿದ್ದಾರೆ.
ಏನಂದ್ರೆ ಇವು ಎಲ್ಲ ನಿಕ್ಕಿ ಆಗ್ಯಾವ ನೋಡು, ಒಟ್ಟು ಹೋಗ್ಯದ, ಎಲ್ಲ ಮುಳುಗಿ ಹೋಗ್ಯದ. ಏನ್ ಮಾಡ್ಬೇಕು ಮರ, ಏನ್ ಹಣಿ ಬರ ಎಂತ? ಆ ಹಾ ಒಟ್ಟು ಮುಳುಗಿ ಹೋಗ್ಯದ.
ಸೂಕ್ತವಾಗಿ ಜಿಲ್ಲಾ ಆಡಳಿತ ಇದು ಗಮನ ಹರಿಸಿ ರೈತರಿಗೆ ಬಂದು ಪರಿಹಾರ ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇವೆ.
ಹಾ ಏ ಎಲ್ಲಿ ಹೊಡ್ಕೊಂಡ್ ಸಾಯ್ಬೇಕಾ ನಾವು?
ದಯವಿಟ್ಟು ಅವ್ರಿಗೆ ಕೈ ಮುಗಿದು ಕೇಳ್ಕೊತೀವಿ. ಜಿಲ್ಲಾಧಿಕಾರಿ ಕಾಲಿಗೆ ಗೆಜ್ಜೆ ಕಟ್ಕೊಂಡು ತಿರ್ಗಾಡ್ಲಕತ್ತಾರ.
ಹಾ
ಆಫೀಸ್ದಾಗ ಕುಡ್ದು ಎಲ್ಲ ಆಫೀಸ್ದಾಗ ಹೋದ್ರ ಡಿ ಸಿಗಳ ಸಿಗಲಾಗ್ಯಾರ, ಎಲ್ಲ ಹಳ್ಳಿಗೆ ತಿರ್ಗಾಡ್ಲಕತ್ತಾರ.
ನಿಕ್ಕಿ ಆಗಿ ಹೋಗ್ಯದ್ರಿ ಒಟ್ಟು ಹೊಲಕ್ಕೆಲ್ಲ.
ಅದೇ ರೀತಿಯಾಗಿ ನಮ್ಮ ಹಳ್ಳಿಗೆ ಬಂದು ಎಲ್ಲ ರೈತರಿಗೆ ಪರಿಹಾರ ಕೊಡ್ಬೇಕಾಗಿ ಜಿಲ್ಲಾಧಿಕಾರಿಯಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೇವೆ. ಯಾಕಂತ ಕೇಳಿದ್ರ ಬೆಳೆಗಳನ್ನು ತೊಗರಿ, ಹತ್ತಿ, ಕಬ್ಬ, ಹೆಸರ ಎಲ್ಲ ನಾಶ ಆಗಿ ಹೋಗಿವೆ. ದಯವಿಟ್ಟು ಕೂಡಲೇ ರೈತರಿಗೆ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ಳುತ್ತೇವೆ. ಅದೇ ರೀತಿಯಾಗಿ ದನ ಕರುಗಳಿಗೆ ಮೇವಿಲ್ಲ. ರೈತರು ಹೆಂಗಾದ್ರು ಗ್ಯಾಸ್ಗಳಂತ ಅಡಿಗೆ ಮಾಡಿ ಉಣ್ಬೋದು, ಕರೆಂಟ್ ಒಲಿ ಮೇಲೆ ಅಡಿಗೆ ಮಾಡಿ ಉಣ್ಬೋದು, ಮೇವು ಅಂತ ಗೊತ್ತಿಲ್ಲ. ದಯವಿಟ್ಟು ಜಿಲ್ಲಾ ಆಡಳಿತ ರೈತರಿಗೆ ಗಮನ ಹರಿಸಿ ದನ ಕರುಗಳಿಗೆ ಮೇವು ತಂದು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇವೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.